Dakshina Kannada ಜಿಲ್ಲೆಯಲ್ಲಿ ಬೆಳೆ ವಿಮೆಯ ಬಗ್ಗೆ ಈ ಹಿಂದೆ ಅಡಿಕೆಗೆ ಬೆಳೆ ವಿಮೆ ಬರುವುದಿಲ್ಲ ಅನ್ನೋ ಒಂದು ಗೊಂದಲ ಸೃಷ್ಟಿಯಾಗಿತ್ತು. ಆನಂತರ ನಾನು ಮುಖ್ಯಮಂತ್ರಿಯವರ ಹತ್ರ ಮಾತಾಡಿ, ತೋಟಗಾರಿಕಾ ಮಂತ್ರಿಯವರ ಹತ್ರ ಮಾತಾಡಿ ಬೆಳೆ ವಿಮೆಯನ್ನು ನಾವು ಕೊಡುವಂಥ ಕೆಲಸವನ್ನು ಮಾಡಿದ್ದೇವೆ. ಇದರಲ್ಲಿ ಸುಮಾರು 70% ಬೆಳೆ ವಿಮೆಗೆ ರಾಜ್ಯ ಸರ್ಕಾರ ಹಣವನ್ನು ಕೊಡ್ತದೆ, 30% ಹಣವನ್ನು ಕೇಂದ್ರ ಸರ್ಕಾರದಿಂದ ಈ ಬೆಳೆ ವಿಮೆಗೆ ಬರ್ತಾ ಇದೆ. ಈ ಬೆಳೆ ವಿಮೆಯಿಂದ ಇವತ್ತು ಬಹುಶಃ ಅಡಿಕೆ ಬೆಳೆಗಾರರು ಏನಿದ್ದಾರೆ ಅವರು ಒಂದು ಸಮಾಧಾನದ ರೀತಿಯಲ್ಲಿ ನಿಟ್ಟುಸಿರು ಬಿಡುವಂಥ ಕೆಲಸ ಆಗಿದೆ ಅಂತ ಹೇಳಿದ್ರೆ ಈ ಬೆಳೆ ವಿಮೆ. ಕೆಲವು ರೈತರಿಗೆ ಸುಮಾರು 19ರಿಂದ 20 ಲಕ್ಷ ರೂಪಾಯಿವರೆಗೂ ಕೂಡ ಈ ಬೆಳೆ ವಿಮೆಯಿಂದ ಪ್ರಯೋಜನ ಬರ್ತಾ ಇದೆ, ಅನುದಾನಗಳು ಬಂದಿದೆ. ಇವತ್ತಿನವರೆಗೆ ನಮ್ಮ ಪುತ್ತೂರಿನಲ್ಲಿ 15,77,18,339 ರೂಪಾಯಿ ಬಿಡುಗಡೆ ಆಗಿದೆ. ಟೋಟಲ್ puttur ತಾಲೂಕಿನಲ್ಲಿ 28,85,77,806 ರೂಪಾಯಿ ಬಿಡುಗಡೆ ಆಗಲಿಕ್ಕಿದೆ.
ಇನ್ನು ನೆಕ್ಸ್ಟ್ ಅಷ್ಟು
ಅಲ್ಲ, ಟೋಟಲು ನಮ್ಮ puttur ತಾಲೂಕಿನಲ್ಲಿ 28,85,77,806 ರೂಪಾಯಿ ಕ್ಲೇಮ್ ಇದೆ. ಈಗ ಈ ಒಂದು ತಿಂಗಳಲ್ಲಿ 15,77,18,339 ರೂಪಾಯಿ ಬಿಡುಗಡೆ ಆಗಿದೆ.
ರೈತರ ಖಾತೆಗೆ ಬಂದಿದೆ.
ರೈತರ ಖಾತೆಗೆ ಬಂದರೆ ನಿರಂತರ ಬಂಟ್ವಾಳ ಭಾಗದೆಲ್ಲ ಈಗ ಬರ್ತಾ ಇದೆ. ಅದೇ ರೀತಿ ನಮ್ಮ ಸುಳ್ಯದಲ್ಲಿ 30,70,81,228 ರೂಪಾಯಿ ಕ್ಲೇಮ್ ಇರುವಂಥದ್ದು.
ಸರ್, ಇನ್ನೊಂದ್ಸಲ ಹೇಳಿ.
30,70,81,228 ರೂಪಾಯಿ ಸುಳ್ಯ ತಾಲೂಕಿನಲ್ಲಿರುವಂಥ ಬೆಳೆ ವಿಮೆ ಕ್ಲೇಮ್. ಈಗ ಬಿಡುಗಡೆ ಆಗಿರೋದು 18,54,73,871 ರೂಪಾಯಿ. ಉಳ್ಳಾಲ ಭಾಗದಲ್ಲೂ ಸ್ವಲ್ಪ ಇದೆ,
ಈ ಜಿಲ್ಲೆಯ ಅಂಕಿಅಂಶ ಉಂಟಾ?
ಇಡೀ ಜಿಲ್ಲೆಯ ಅಂಕಿಅಂಶ ಕೂಡ ಇದೆ. ಉಳ್ಳಾಲದಲ್ಲಿ ಕ್ಲೇಮ್ ಇರುವಂಥದ್ದು 22,06,708, ಪೂರ್ತಿ ಹಣ ಬಂದಿದೆ.
ಮೂಲಿಕೆಯಲ್ಲಿದೆ 15,03,654.
ಇಡೀ ಜಿಲ್ಲೆ ಒಟ್ಟು ಇಲ್ಲಿದ್ರೆ ಒಂದು ಹೇಳಿ.
ಅದು ಇದೆ.
ಟೋಟಲ್ ಹೇಳಿ ಸರ್, ಜಿಲ್ಲೆ.
ಇಡೀ ಜಿಲ್ಲೆ ಒಟ್ಟು.
ಬೆಳ್ತಂಗಡಿಯಲ್ಲಿ ನೀವು ನೋಡ್ಕೊಬೋದು, ಹೈಯೆಸ್ಟ್ ಇರುವಂಥದ್ದು ಬೆಳ್ತಂಗಡಿ 46 ಕೋಟಿ 17,600 767.
46 ಕೋಟಿ 17 ಲಕ್ಷ.
46 ಲಕ್ಷ.
46 ಕೋಟಿ 17,000
17 ಲಕ್ಷ. 17 ಲಕ್ಷ.
17,000.
17,000
ಜೀರೋ ಬಡ್ಡಿ.
ಜೀರೋ.
767
ಕ್ಲೈಮಾ?
ಕ್ಲೈಮ್ ಬಂದಿರುವಂಥದ್ದು 12 ಲಕ್ಷ 12 ಕೋಟಿ 68 ಲಕ್ಷದ 68,30,370. ಇನ್ನೊಂದು ಇರುವಂಥದ್ದು ಕಡಬ, ಹೈಯೆಸ್ಟ್ ಇರುವಂಥದ್ದು. ಕ್ಲೇಮ್ ಇರುವಂಥದ್ದು 19,89,448,130. ರಿಪೀಟ್ ಮಾಡ್ತೀನಿ, 19,89,48,130. ಬಂದಿರುವುದು 16,75,55,150. ಟೋಟಲಿ ನಮ್ಮ dakshinaKannada ಜಿಲ್ಲೆಯಲ್ಲಿ 157 ಕೋಟಿ
7 ಕೋಟಿ.
30 00 36,316 ಕ್ಲೈಮ್.
157 ಕೋಟಿ 36,316.
ಎಸ್, ಈಗ ಬಂದಿರುವಂಥದ್ದು 69,44,10,846 ರೂಪಾಯಿ ಬಂದಿದೆ. ಇದು ಅತ್ಯಂತ ಹೆಚ್ಚಿನ ವಿಮೆ ಬಂದಿರುವಂಥದ್ದು ಅದು dakshinaKannada ಜಿಲ್ಲೆಗೆ. ಮಾಧ್ಯಮದವರಿಗೆ ಗೊತ್ತಿರಲಿ, 157 ಕೋಟಿ ರೂಪಾಯಿ ಬರೀ ಕೃಷಿಕರಿಗೆ, ಅಡಿಕೆ ಕೃಷಿಕರಿಗೆ ಬರ್ತಾ ಇದೆ. ಅದಕ್ಕಾಗಿ ನಾನು ನಿಮ್ಮನ್ನು ಕರೆದು ಈ ವಿಚಾರವನ್ನು, ಇದು ಯಾರಿಗೂ ಗೊತ್ತಿಲ್ಲದ ವಿಚಾರ. ಇದು ಈ ವರ್ಷ ಹೈಯೆಸ್ಟ್. ಕಳೆದ ವರ್ಷ ಇದರ 60% ಇದ್ದದ್ದು, ಈ ವರ್ಷ ಇಷ್ಟೊಂದು ಹೆಚ್ಚು ಕಡಿಮೆ ಹೆಚ್ಚು ಬಂದಿದೆ. ಅಷ್ಟು ಜನರಿಗೆ ಅಂದರೆ 157 ಕೋಟಿ ರೂಪಾಯಿ ದುಡ್ಡು dakshinaKannada ಜಿಲ್ಲೆಯ ಅಡಿಕೆ ಬೆಳೆಗಾರರಿಗೆ ಅವರಿಗೆ ಪ್ರಯೋಜನ ಆಗುವ ರೀತಿಯಲ್ಲಿ ಸರ್ಕಾರದಿಂದ ಬರ್ತಾ ಇದೆ.
ಅಡಿಕೆ ಮತ್ತು ಕಾಳುಮೆಣಸು.
ಅಡಿಕೆ ಮತ್ತು ಕಾಳುಮೆಣಸು.
ಕಾಳುಮೆಣಸು.
ಹೌದು, ಕಾಳುಮೆಣಸಲ್ಲಿ ನಮ್ಮ ಅಂಶ ಭಾರಿ ಕಡಿಮೆ, ಭಾರಿ ಕಡಿಮೆ, ಅಡಿಕೆ ಜಾಸ್ತಿ ಇರುವಂಥದ್ದು.
ಅಡಿಕೆ.
ಅದೇ ಕಳೆದ ಸಲಕ್ಕಿಂತ ಕಡಿಮೆ ಬಂದದ್ದು ರೈತರಿಗೆ ಕಂಪೇರ್ ಮಾಡಿದರೆ.
ಕಳೆದ ಸಲದಿಂದ ಅಂದ್ರೆ ಈ ಕ್ಲೈಮ್ ರೇಷಿಯೋ ಕಡಿಮೆ ಆಗಿದೆ.
16% ಬರ್ತಾ ಇತ್ತು, ಈ ಸಲ 10 ಪಟ್ಟು ಬಂದದ್ದು.
ಕ್ಲೈಮ್ ರೇಷಿಯೋ ಅದಂದ್ರೆ ಸರ್ವೆ ಪ್ರಕಾರ ಏನು ಕ್ಲೈಮೇ ಕೊಡ್ತಾ ಇದ್ದಾರೆ ಅದು ಕೂಡ ಜಾಸ್ತಿ ಅಂತ ಬರ್ತಾ ಇದೆ.
ಸರ್, ಈಗ
ಏನು ಈ ಸರ್ವೆ ಕ್ಲೈಮ್
ಸರ್, ಮಾಡಿದ
ಕ್ಲೇಮ್ ಮಾಡಿರುವ ಕೃಷಿಕರ ಸಂಖ್ಯೆ ನಮ್ಮ ಹತ್ರ ಡೇಟಾ ಕೊಡಲಿಲ್ಲ, ಎಷ್ಟು ರೈತರಿದ್ದಾರೆ ಅಂತ ಅದು ಸಿಗ್ಲಿಲ್ಲ ನಮಗೆ.
ಕೃಷಿಕರ ಸಂಖ್ಯೆ ಅದು ಕಂಪನಿಯವರು
SBI ಅಲ್ಲ, SBI.
Company
SBI.
SBI.
ಅಲ್ಲ, SBI ಇಂದ ಟ್ರಾನ್ಸಾಕ್ಷನ್ ಆಗುದು ನೋಡಿ.
ಇಲ್ಲ ಬೇರೆ, ಈ ಸಲ ಬೇರೆ.
ಇದಕ್ಕೆ 70% ರಾಜ್ಯ ಸರ್ಕಾರ, 30% ಟೋಟಲ್ ಇದರಲ್ಲಿ
ಸರ್, ಅದನ್ನೇ ಹೇಳುದು ನಾನು. ಈಗ ರೈತರ
ಅಲ್ಲ, ರೈತರು ಪ್ರೀಮಿಯಂ
ಪ್ರೀಮಿಯಂ
ಈಗ 70 ಪ್ರೀಮಿಯಂ ಕಟ್ತಾರೆ.
ಕಟ್ತಾರೆ.
ಸರ್ಕಾರ ಕಟ್ತಾರೆ, ಸರ್ಕಾರ ಬಾಕಿ ಟೋಟಲ್ ಅಮೌಂಟ್ ಇದು
ಹೌದು.
ಹಾ, ಟೋಟಲ್ ಅಂದ್ರೆ ಇಷ್ಟು ಪರ್ಸೆಂಟ್ ಪ್ರೀಮಿಯಂ ಕಟ್ಟು ಸರ್ಕಾರ.
ಈಗ ಕೊಡುತ್ತೆ. ಪ್ರೀಮಿಯಂ ಒಂದು 8-10% ಮಾತ್ರ ಬರುವಂಥದ್ದು. ಈಗ 100
ಹಾಗಲ್ಲ ಸರ್, ಕಳೆದ ಸಲ ಪ್ರತಿ ರೈತರಿಗೆ 16% ಬಂದಿತ್ತಲ್ಲ, ಈ ಸಲ 16 ಪಟ್ಟು, ನಾವು ಕಟ್ಟಿದ 16 ಪಟ್ಟು ಬಂದಿತ್ತು.
ಅದೇ ಕ್ಲೈಮ್ ಮಾಡಿದ್ರು.
ಈ ಸಲ ಕೇವಲ 10%.
ಈ ಸಲ 10%.
ಅಂದ್ರೆ ಈಗ ಬರಗಾಲ ಇತ್ತು, ಮಳೆ ವೇರಿಯೇಷನ್ ಇತ್ತು, ಅದು ಹವಾಮಾನ ವೈಪರೀತ್ಯ ಇತ್ತು, ಅದು ಯಾವುದು ಎಫೆಕ್ಟ್ ಆಗ್ಲಿಲ್ವಾ ಇದಕ್ಕೆ?
ಹವಾಮಾನ.
ಅಂದ್ರೆ ಜಾಸ್ತಿ ಬರ್ಬೇಕಿತ್ತು ಅಂತ ಹೇಳಿ ರೈತರ ನಿರೀಕ್ಷೆ ಇತ್ತು.
ನೋಡಿ, ಇದು ಬರ್ತಿರುವಂತ ಸರ್ಕಾರದ ಸರ್ವೆ ಪ್ರಕಾರ ಇದು ಕೂಡ ಬರ್ತಿರುವುದು ಅತಿ ಹೆಚ್ಚು ಅಂತ ಈಗ ಬಂದಿದೆ. ಈಗ ಕೇಂದ್ರ ಸರ್ಕಾರನೂ ಇದಕ್ಕೊಂದು ಸರ್ವೆ ಮಾಡ್ತಾ ಇದೆ, ರಾಜ್ಯ ಸರ್ಕಾರನೂ ಇದಕ್ಕೊಂದು ಸರ್ವೆಗಳನ್ನು ಮಾಡ್ತಾ ಇದೆ. ಆದರೂ ಈಗ ಬರುತ್ತಿರುವಂಥ ರೇಷಿಯೋ ನೋಡಿದರೆ 10% ಕಟ್ಟಿರೋದು ರೈತರಿಗೆ ಬರುವಂಥ ಒಳ್ಳೆಯ ಅಮೌಂಟು, ಒಳ್ಳೆಯ ರೇಷಿಯೋದಲ್ಲಿ ಹಣ ಬರ್ತಾ ಇದೆ. ಮುಂದಿನ ದಿವಸಗಳಲ್ಲಿ ಇದು ಇನ್ನಷ್ಟು ಕಡಿಮೆ ಆಗುವ ಸಾಧ್ಯತೆಗಳು ಇದೆ,
ಅಂದ್ರೆ ರೇಷಿಯೋ ಇನ್ನೂ ಕಡಿಮೆ ಆಗುತ್ತೆ.
ಕಡಿಮೆ ಆಗುವ ಸಾಧ್ಯತೆಗಳು ಇದೆ.
ಈಗ ನೀವು ಆಗ
ಈ ಕಳೆದ ಬಾರಿಯೇ ಇದನ್ನು ನಿಲ್ಲಿಸುವಂತ ಎಲ್ಲ ಕೈ ಬಿಡುವಂತ ವಿಚಾರಗಳಿತ್ತು, ಅಡಿಕೆಗೆ ಕೊಡ್ಲಿಕ್ಕಿಲ್ಲ ಅನ್ನೋ ವಿಚಾರ.
ಅದೇ ಅಡಿಕೆಯನ್ನು ಕೈ ಬಿಡುವಂತ ಒಂದು.
ಇದರಿಂದ ಸುಮಾರು ರಾಜ್ಯದಲ್ಲಿ ಕಳೆದ ಸಲ 541 ಕೋಟಿ ರೂಪಾಯಿ ಬಿಡುಗಡೆ ಆಗಿದೆ. ಕಳೆದ ಇದರಲ್ಲಿ 541 ಕೋಟಿ, ಈ ವರ್ಷದ ನನ್ನ ಹತ್ರ ಫಿಗರ್ ಇಲ್ಲ, 541 ಕ್ರೋರ್ಸ್ ಬಿಡುಗಡೆ ಆಗಿದೆ. ಈ ಕಳೆದ ಈ ಇದರಲ್ಲಿ ಇದು ಲಾಸ್ಟ್ ಟೈಮ್ ಇಲ್ಲ ಅಂತ ಇತ್ತು. ಮತ್ತೆ ನಾವು ಕೂಡ CM ಹತ್ರ ಒತ್ತಡ ಹಾಕಿ ಕೃಷಿ ಮತ್ತು ತೋಟಗಾರಿಕಾ ಮಂತ್ರಿಯವರು ನಮ್ಮ ಹತ್ರ ಹೇಳಿ, ಅಂದ್ರೆ ಈ ಭಾಗದ ಎಲ್ಲ ಶಾಸಕರ ಹತ್ರ ಅವರು ವಿನಂತಿ ಮಾಡಿಕೊಂಡು ನಾವೆಲ್ಲ ಹೋಗಿ ಮುಖ್ಯಮಂತ್ರಿಗೆ ಇದನ್ನು ಪ್ರತ್ಯೇಕವಾಗಿ ಹೇಳಿದ್ರಿಂದ ಬಜೆಟ್ ಅಲ್ಲಿ ಇದನ್ನು ಸೇರಿಸುವಂತ ಕೆಲಸ ಆಗಿದೆ. ಮುಂದಿನ ವರ್ಷಕ್ಕೂ ಬೇಗ ಈ ಬಜೆಟ್ ಅಲ್ಲಿ ಅದನ್ನು ಸೇರಿಸುವಂತ ಕೆಲಸಗಳು ಆಗ್ಬೇಕು.
ಇನ್ನೊಂದು ಮೂಲಭೂತ, ಈಗ ಈ ಹವಾಮಾನ ಆಧಾರಿತ ಬೆಳೆ ವಿಮೆ ಯೋಜನೆ ಅಂತ ಕೇಂದ್ರ ಸರ್ಕಾರ ಜಾರಿಗೆ ಬಂದ ನಂತರ ಇದು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರದೇ ಕಾಂಟ್ರಿಬ್ಯೂಷನ್ ಅನ್ನುವಂಥ ಒಂದು ಪ್ರಚಾರ ಆಗಿತ್ತು. ಕಳೆದ ಒಂದು ವರ್ಷದಿಂದ ನೀವೆಲ್ಲ ಹೇಳ್ತಾ ಬರ್ತಿದ್ರಿ ಇದರಲ್ಲಿ 70% ರಾಜ್ಯ ಸರ್ಕಾರದ ಶೇರ್ ಇದೆ ಪ್ರೀಮಿಯಂ ಕಟ್ಟುವುದರಲ್ಲಿ. ಬಟ್ ಈ ಮಾಹಿತಿ ಇನ್ನೂ ಜನರಿಗೆ ಡೀಪ್ ಆಗಿ ಹೋದಾಗಿಲ್ಲ.
ಅದೇ ಪ್ರಾಬ್ಲಮ್ ನಾನು ಅದನ್ನೇ ಎಲ್ಲ ಉಲ್ಲೇಖ ಮಾಡಿದ್ದೆ. ಕೆಲವು ಸಹಕಾರಿ ಕ್ಷೇತ್ರದಲ್ಲಿರುವಂತಹ ಬ್ಯಾಂಕ್ಗಳು ಇದನ್ನು ಕಲೆಕ್ಟ್ ಮಾಡುವಂತ ಕೆಲಸಗಳು ಮಾಡ್ತದೆ. ಸಹಕಾರಿ ಕ್ಷೇತ್ರದ ಬ್ಯಾಂಕ್ಗಳಿಗೆ ಹೆಚ್ಚು ಬ್ಯಾಂಕ್ ಒಂದು ಪಕ್ಷದ ವತಿಯಿಂದ, ಒಂದು ಪಕ್ಷದ ಕಡೆಯಿಂದ ಇರುವುದರಿಂದ ಅವರೆಲ್ಲ ಅದನ್ನೇ ಪ್ರಮೋಟ್ ಮಾಡುವಂತ ಕೆಲಸವನ್ನು ಮಾಡ್ತಾರೆ. ನಾನು ಅದನ್ನು ಎಲ್ಲ ಕಡೆ ನಾನು ಸಹಕಾರಿ ಬ್ಯಾಂಕು ಕ್ಷೇತ್ರಕ್ಕೆ ಅಲ್ಲಿ ಕಾರ್ಯಕ್ರಮಕ್ಕೆ ಹೋಗುವ ಉಲ್ಲೇಖ ಮಾಡ್ತಾ ಇದ್ದೆ. ಅವರಿಗೆ ಫಿಗರನ್ನು ಕೊಟ್ಟು ಸರ್ಕಾರ ಕೇಂದ್ರದಷ್ಟು ರಾಜ್ಯದಷ್ಟು ಮುಂದಿನ ದಿವಸಗಳಿಗೆ ಇದನ್ನೊಮ್ಮೆ ವಿಲೇವಾರಿ ಆದ ಕೂಡಲೇ ಈ ವರ್ಷದ ಮಾಹಿತಿಯನ್ನು ಕೂಡ ಅಲ್ಲಲ್ಲಿ ಕೊಡುವಂತ ಕೆಲಸವನ್ನು ಮಾಡ್ತಿದೆ. ಅದರಲ್ಲಿ ಓಪನ್ ಇದು, ಅದರಲ್ಲಿ ಯಾವ ರಾಜ್ಯದಿಂದ ಎಷ್ಟೆಷ್ಟು ಬಂದಿದೆ, ಕೇಂದ್ರ ಒಟ್ಟಿನಲ್ಲಿ ಇದು ಜಾಯಿಂಟ್ ವೆಂಚರ್, ಇಬ್ಬರು ಸೇರಿ ಮಾಡುವಂಥದ್ದು.
ಅವರು ಮಾತಾಡುವಾಗ ರಾಜ್ಯದ ಬಗ್ಗೆ ಮಾತಾಡಲ್ಲ, ಕೇಂದ್ರದ ಬಗ್ಗೆ ಮಾತಾಡ್ತಾರೆ.
ಮಾತಾಡೋಲ್ಲ, ಕೇಂದ್ರದ ಬಗ್ಗೆ ಮಾಡ್ತಾರೆ. ಅಲ್ಲಿ ಫ್ಲೆಕ್ಸ್ಗಳನ್ನು ಹಾಕುವಂಥದ್ದನ್ನು ಮಾಡ್ತಾರೆ, ಅಲ್ಲಿ ನರೇಂದ್ರ ಮೋದಿಯವರ ಫ್ಲೆಕ್ಸ್ಗಳನ್ನು ಹಾಕ್ತಾರೆ.
ಅಲ್ಲ, ಇಷ್ಟು ಪಾಲು ರಾಜ್ಯದ ಇರುವಾಗ, ಇಷ್ಟು ಪಾಲು ರಾಜ್ಯದ ಇಲ್ಲದಿದ್ರೆ ತಪ್ಪಿಲ್ಲ ಹೇಳುವುದರಲ್ಲಿ. 70% ರಾಜ್ಯದ ಪಾಲು ಯಾವುದೇ ಸರ್ಕಾರ ಆಗಲಿ ರಾಜ್ಯದ ಇರುವಾಗ ಅದರಲ್ಲಿ ರಾಜ್ಯದ ಪಾಲು ದೊಡ್ಡದಲ್ವಾ? ಈಗ ರೈತರಿಗೆ ಪರ ದುಡ್ಡಲ್ಲಿ
ರಾಜ್ಯದ ಬಹಳ ಇರುವುದು ನೋಡಿ. ರಾಜ್ಯ ಇದನ್ನು ರಾಜ್ಯ ತೆಗೆದುಕೊಂಡ್ರೆ ಬಜೆಟ್ ಅಲ್ಲಿ ಸೇರಿಸಿದ್ರೆ ಮಾತ್ರ ಇದು ಬರುದು.
ಮಾತ್ರ ಬರುದು. ಹೌದು,
ಇಲ್ಲಿ ಕೇರಳದಲ್ಲಿ ಇಲ್ಲ, ಯಾವ ರಾಜ್ಯದಲ್ಲೂ ಇಲ್ಲ. ಇವ್ರು ಹೇಳ್ತಾರಲ್ಲ ಕೇಂದ್ರದಿಂದ ಕೊಡ್ಬೋದಲ್ಲ. ನಾನು ಕೇಂದ್ರ ರಾಜ್ಯ ಅಂತ ಹೇಳೋದಲ್ಲ, ರಾಜ್ಯ ಇದನ್ನು ಬಜೆಟ್ ಅಲ್ಲಿ ಸೇರಿಸಿದ್ರೆ ಮಾತ್ರ ಕೇಂದ್ರ ಇದಕ್ಕೆ ಕೊಡ್ತದೆ. 28 ಬೆಳೆಗಳಿಗೆ ಇವತ್ತಿನ ಕೂಡ ರಾಜ್ಯ ಸರ್ಕಾರ ಬಜೆಟ್ ಅಲ್ಲಿ ನಾವು ಅದನ್ನು ಕೃಷಿ ಅಂತ ತಗೊಳ್ಳಿ ಅಂತ, ಕಮರ್ಷಿಯಲ್ ಕ್ರಾಪ್ ಅಂತ ಇದೆ. ಇವತ್ತು ಅಡಿಕೆಗೆ ಯಾಕೆ ನಮಗೆ ಅದಕ್ಕೆ ಬೇರೆ ಬೇರೆ ಇದಕ್ಕೆ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ ಅದು ವಾಣಿಜ್ಯ ಉತ್ಪತ್ತಿ ಅಂತ ಇದೆ, ವಾಣಿಜ್ಯ ಬೆಳೆ ಅಂತ ಇದೆ.
ವಾಣಿಜ್ಯ ಅಲ್ಲ, ವಾಣಿಜ್ಯ. ಹಾಗಾಗಿ ಅಡಿಕೆಯನ್ನು ಪಕ್ಕಕ್ಕೆ ಇಡ್ಲಿಕ್ಕೆ ನೋಡ್ತಾರೆ.
ಅದನ್ನು ಇದು ಈ ಕೆಟಗರಿಗೆ ಸೇರಿಸಿದ್ರೆ ಅದಕ್ಕೆ ಬೇಕಾಗುವಂತ ಎಲ್ಲಾ ಪರಿಹಾರಗಳನ್ನು ಕೊಡ್ಲಿಕ್ಕೆ ಆಗ್ತದೆ. ಅದೇ ತೊಂದರೆಯಿಂದ ಅದೀಗ ನಿಂತಿರುವಂತದ್ದು. 28 ಬೆಳೆ ಇದೆ ಅದರಲ್ಲಿ, ಅದನ್ನೆಲ್ಲ ಸೇರಿಸಲಿಕ್ಕೆ ಪ್ರತಿ ಬಜೆಟ್ ಅಲ್ಲೂ ನಾವು ಕಳಿಸ್ಕೊಡುವಂತ ಕೆಲಸವನ್ನು ಮಾಡ್ತೇವೆ. ಎಲ್ಲ ರಾಜ್ಯಗಳಿಂದ ಕಳಿಸ್ತಾರೆ.
ನೀವು ಹೇಳುದು ಈಗ ನಿಮ್ಮೆಲ್ಲ ಒತ್ತಡ ತಂದ ಕಾರಣ ಅಡಿಕೆ ಉಳ್ಕೊಂಡಿದೆ, ಇಲ್ಲದೆ ಅಡಿಕೆ
ಅಲ್ಲಿಗೆ ಅಡಿಕೆ
ಇದರಿಂದ ಅದಕ್ಕೆ ಬದುಕಿರುವಂತದ್ದು.
ಸ್ಕಿಪ್ ಆಗ್ತಿತ್ತು.
ಇವತ್ತು ಇದರಿಂದ ಈ ಏನು ಕೊಳೆ ರೋಗ ಯಾವುದು ಬಂದ್ರು ಎಷ್ಟೋ ರೈತರು ಇದು ಕಾಡು ತೆಗೆಯುವಂಥದ್ದು, ಬಾಕಿ ಒಂದೇ ಎಟ್ ಎ ಟೈಮ್ ಬರುವಂಥದ್ದು ಹಣ. ಇದರಿಂದ ಅವರಿಗೆ ಅವರು ಲೀಸ್, ಅವರ ತೋಟವನ್ನು ಲೀಸಿಗೆ ಕೊಟ್ಟರೆ ಕೂಡ ಇಷ್ಟು ದುಡ್ಡು ಬರುವುದಿಲ್ಲ. ಈ ವಿಮೆಯಿಂದ ಅಷ್ಟು ದುಡ್ಡು ಬರ್ತದೆ. ಈ ವಿಮೆಯಿಂದ ಅಷ್ಟು. ಈಗ 20 ಲಕ್ಷ ರೂಪಾಯಿಗೆ ಯಾರೋ ಒಬ್ಬರಿಗೆ ರೈತನಿಗೆ ಬಂದಿದೆ ಅಂತ ಅವರ ಹೆಸರು ಉಲ್ಲೇಖ ಮಾಡ್ಲಿಕ್ಕೆ ಹೋಗುದಿಲ್ಲ. ಅವರ ಜಾಗವನ್ನು ಪೂರ್ತಿ ತೋಟವನ್ನು ಲೀಸಿಗೆ ಕೊಟ್ರೆ ಅವರಿಗೆ ಇಷ್ಟು ದುಡ್ಡು ಬರುವುದಿಲ್ಲ. ಅವರಿಗೆ ಬರುವುದು 12 ಲಕ್ಷ, 13 ಲಕ್ಷ, ಅದಕ್ಕಿಂತ ಜಾಸ್ತಿ ವಿಮೆಯಲ್ಲಿ ಬರ್ತದೆ.
ಅಲ್ಲ, ಈಗ ನೆಕ್ಸ್ಟ್ ಈಗ ರೇಷಿಯೋ ಕಡಿಮೆ ಆಗಲಿಕ್ಕೆ ಕಾರಣ ಏನು ಸರ್?
ಅಲ್ಲ, ಈಗ ಕೊಡ್ತಿರುವಂತ ಅಂಶ ಜಾಸ್ತಿ ಇದೆ ಅಂತ, ಎಷ್ಟು ಬೆಲೆ ನಾಶ ಆಗ್ತದೆ ಅದಕ್ಕಿಂತ ಜಾಸ್ತಿ ವಿಮೆ. ಇದು ಏನು ಇನ್ನು ಡಿಸಿಷನ್ ಆಗ್ಲಿಲ್ಲ. ನಮ್ಮ ಇದರ ಪ್ರಕಾರ ಲಾಸ್ಟ್ ಇಯರ್ ನಾವು ಅದನ್ನು ಬಜೆಟ್ಗೆ ತಗೊಳ್ಬೇಕು, ಮುಖ್ಯಮಂತ್ರಿಯವರ ಹತ್ರ ಅದನ್ನು ಚರ್ಚೆ ಮಾಡ್ತಾ ಇರುವಾಗ ಈ ಇನ್ಶೂರೆನ್ಸ್ ಕಂಪನಿಯವರು ಇದಕ್ಕೆ ಏನು ಸರ್ವೆ ಮಾಡಿದ್ದಾರೆ ಅವರು ಮತ್ತೆ ನಮ್ಮ ತೋಟಗಾರಿಕೆ ಮಂತ್ರಿಯವರು ಕೂತು ಮಾತಾಡುವಾಗ ಈ ವಿಷಯಗಳು ಚರ್ಚೆಗೆ ಬಂದಾಗ ಏನು ಪ್ರೀಮಿಯಂ ಕಟ್ತಾರೆ, ಇಷ್ಟು ಅವರಿಗೆ ರೆವಿನ್ಯೂ ಕೊಡುವಂಥದ್ದು, ಅಷ್ಟು ಅವರಿಗೆ ಮೆಚುರಿಟಿ ಕೊಡುವಂಥದ್ದು ಹೈಯೆಸ್ಟ್ ಇರುವುದು ಈ ಬೆಲೆ ವಿಮೆ ಯೋಜನೆಯಲ್ಲಿ ಇರುವಂಥದ್ದು. ಅದು ಉಲ್ಲೇಖ ಆಗಿದೆ, ಅದರಿಂದ ಸ್ವಲ್ಪ ಕಡಿಮೆ ಆಗಿದೆ. ಮುಂದಿನ ವರ್ಷವೂ ಕಡಿಮೆ ಆಗ್ತದೆ.
ಅದರಲ್ಲಿ ಕೂಡ ಸರ್, ಈ ಕ್ಲಸ್ಟರ್ ಲೆವೆಲ್ ಅಲ್ಲೆಲ್ಲ ಅದು ಚೆಕ್ ಇದು ಮಾಡುವ ಮಳೆ ಹವಾಮಾನ ವೈಪರೀತ್ಯ ಚೆಕ್ ಮಾಡುವಾಗ ಏರಿಯಾದಿಂದ ಏರಿಯಾಕ್ಕೆ ವೇರಿಯೇಷನ್ ಆಗ್ತದೆ.
ಅದು ಹಾಗೆ ಇದೆ.
Puttur ಇನ ಪ್ರಮಾಣ ಬೆಳ್ತಂಗಡಿ ಬರ್ಬೇಕಂತಿಲ್ಲ, ಅಲ್ಲಿ ಹವಾಮಾನ.
ಬರ್ಬೇಕಲ್ಲ ಆ ರೀತಿಯ ರೇಷಿಯೋ ಚೆಕ್ ನಾವು ಇಷ್ಟು ಪಟ್ಟು ಕೊಡ್ತಾರೆ ಅಷ್ಟು ಪಟ್ಟು ಕೊಡ್ತಾರೆ.
ಹೌದು ಹೌದು.
ಈಗ ಅಲ್ಲಿ ಯಾರಿಗೆ ಬೆಳೆ ಹಾನಿಯಾಗಿದೆ, ಯಾರಿಗೆ ಹಾನಿ ಆಗ್ಲಿಲ್ಲ ಅಂತ ಸರಿಯಾದ ಮಾಹಿತಿಗಳು ಯಾರ ಹತ್ರ ಇಲ್ಲ. ನೀವು ಇಷ್ಟು ವಿಮೆ ಕಟ್ಟಿದ್ರೆ ಇಷ್ಟು ಕೊಡಬೇಕಂತ ಇದೊಂದು ಪ್ಯಾಕೇಜ್ ತರ ಆಗ್ಬಿಟ್ಟಿದೆ, ಅದರಿಂದ ಸಿಗ್ತಾ ಇದೆ. ಎಷ್ಟೋ ರೈತರಿಗೆ ಗೊತ್ತಿರ್ಲಿಲ್ಲ, ಎಷ್ಟೋ ರೈತರಿಗೆ ಅವರ RTCಯನ್ನು ಅದಕ್ಕೆ ಕನೆಕ್ಟ್ ಮಾಡುವಂತ ಕೆಲಸಗಳು ಆಗ್ಲಿಲ್ಲ. ಈ ಸಲ ಎಲ್ಲಾ ಸಹಕಾರಿ ಕ್ಷೇತ್ರಗಳಲ್ಲಿ ಆಗಿದೆ. ಮ್ಯಾಕ್ಸಿಮಮ್ ರೈತರು ಈ ಸಲ ಅದರ ಫಲಾನುಭವಿಗಳಾಗಿದ್ದಾರೆ.
ಆದ್ರೆ ಇದರಿಂದ ಕಂಪನಿಗೆ ಲಾಭ ಆಗ್ತಾ ಉಂಟು, ಇನ್ಶೂರೆನ್ಸ್ ಕಂಪನಿಗೆ. ಅಂದ್ರೆ 10 ಪಟ್ಟು ಮಾತ್ರ ಕೊಡ್ತಾ ಇರೋದು, ಇದರಲ್ಲಿ 5% ರೈತರು ಕಟ್ಟುದು, ಉಳಿದ 95% ಎರಡು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಕಟ್ಟೋದು.
ಇಲ್ಲ, ಕಂಪನಿ
ದೊಡ್ಡ ಪ್ರೀಮಿಯಂ ಆಗ್ತದೆ. ಅದರಷ್ಟು ಆ ಪ್ರೀಮಿಯಂನಷ್ಟು ಹಣವನ್ನು ರೈತರಿಗೆ ಸಿಗ್ತಾ ಇಲ್ಲ ಅಂತ ಒಂದು ಹೇಳ್ತಾ ಇದ್ದಾರೆ.
ಇಲ್ಲ, ಹಾಗೆ ಆಗುದಿಲ್ಲ. ಎಲ್ಲ ಸರ್ಕಾರಕ್ಕೆ ಕಳೆದ ಬಾರಿ ಈ ಇನ್ಶೂರೆನ್ಸ್ ಕಂಪನಿಗೆ 141 ಕೋಟಿ ರೂಪಾಯಿ ಲಾಭ ಆಗಿದೆ.
ಅದೇ ಅದೇ ಇನ್ಶೂರೆನ್ಸ್ ಕಂಪನಿಗೆ ಸಿಗ್ತಾ ಉಂಟು, ಇನ್ಶೂರೆನ್ಸ್ ಕಂಪನಿಯವರು ರೈತರಿಗೆ ಕೊಡ್ತಾ ಇಲ್ಲ.
141 ಕೋಟಿ ರೂಪಾಯಿ ಇನ್ಶೂರೆನ್ಸ್ಗೆ ಲಾಭ ಆಗಿದೆ ರಾಜ್ಯದಿಂದ, ಕೇಂದ್ರದಿಂದ ಬಂದು. ಈ ಸಲ ಅವರ ರೇಷಿಯೋವನ್ನು ಕೂಡ ಸರ್ಕಾರ ಕಡಿಮೆ ಮಾಡಿ, ಈ ರೇಷಿಯೋವನ್ನು ಕಡಿಮೆ ಮಾಡಿ, ತನ್ನ ಬಜೆಟ್ ನಿಗದಿ ಮಾಡೋದನ್ನು ಕಡಿಮೆ ಮಾಡಿ.
ಈಗ ನೆಕ್ಸ್ಟ್ ಈಗ ಈ ಇದರಲ್ಲಿ ಕೊಳೆ ರೋಗದಲ್ಲಿ ಹೈಯೆಸ್ಟ್ ರೈತನಿಗೆ ಸಮಸ್ಯೆ ಆಗಿದೆ. ಈಗ ನೆಕ್ಸ್ಟ್ ಪ್ರೀಮಿಯಂ ಕಡಿಮೆ ಆದ್ರೆ ರೈತನಿಗೆ ಇದನ್ನು ಕಟ್ಟಿ ಏನು ಲಾಭ?
ನೋಡಿ,
ಈಗ ಅವನ ಬೆಳೆಗೆ ಹೋಲಿಸಿದ್ರೆ ಈ ಏನು ಬರ್ತಾ ಇದೆ ಅದು ಕಡಿಮೆ
ಈ ರೀತಿಯ ಒಂದು ಪಾಲಿಸಿ ಇರುವಂಥದ್ದು ಬೇರೆ ಯಾವ ಬೆಳೆಗಳಿಗೂ ಇಲ್ಲ. ನೀವು ಯಾವುದಕ್ಕೂ ಕಂಪೇರ್ ಮಾಡಿದರೆ ಈಗ ಭತ್ತಕ್ಕೂ ಕೂಡ ಈ ರೀತಿಯ ವಿಮೆಗಳು ಇಲ್ಲ.
ಇದೆ. ಭತ್ತಕ್ಕೆ ಬೆಳೆ ಇದೆ, ವಿಮೆ ಇದೆ,
ಬೆಲೆ ಇದೆ, ಇಷ್ಟೊಂದು ವಿಮೆ ಇದೆ, ಭತ್ತ ಕೂಡ ಸೇರಿದೆ.
ಫಸಲ್ ಬಿಮಾ
ಇಷ್ಟೊಂದು ಅನುದಾನ ಬಂದು 10, 12, 13 ಲಕ್ಷ ಬಂದವರು ಯಾರೂ ಕೂಡ ಇಲ್ಲ.
ಅದಕ್ಕೆ ಹವಾಮಾನ ಆಧಾರಿತ ಇಲ್ಲ, ಫಸಲ್ ಬಿಮಾ
ಇದು ಫಸಲ್ ಬಿಮೆ, ಅದರಲ್ಲೂ ಇಷ್ಟು ಪ್ರೀಮಿಯಂ ಇಲ್ಲ ಅಂತ ನಾನು ಹೇಳುದು.
ಅಲ್ಲ, ಈಗ ಕಟ್ಟಿಗೆ ಕೂಡ ಕಡಿಮೆ, ಭತ್ತಕ್ಕೆ ಕಟ್ಟಿಗೆ ಕಡಿಮೆ,
ಯಾವುದು
ಪ್ರೀಮಿಯಂ
ಭತ್ತಕ್ಕೆ ನನಗೆ ಅದರ ಪ್ರೀಮಿಯಂ
ಪ್ರೀಮಿಯಂ ಕಡಿಮೆ ಆಗಿದೆ.
ಪ್ರೀಮಿಯಂ ಕಡಿಮೆ ಕಟ್ಟಲಿಕ್ಕೆ.
ಕಡಿಮೆ. ಇಲ್ಲಿಯೂ ಪ್ರೀಮಿಯಂ ನಿಮಗೇನು ಹೆಚ್ಚು ಪ್ರೀಮಿಯಂ ಏನಿಲ್ಲ.
ಇಷ್ಟು ಬರುದಿಲ್ಲ,
ನೀವು ಕಟ್ಟುವ
ಅಲ್ಲ, ಇದು ಎಕರೆಗೆ 2,500 2400, ಅದು 1,000 ಹತ್ರ ಇರುತ್ತೆ ಭತ್ತಕ್ಕೆ.
2400 400 2 6.
2400 ನಿಮ್ಗೆ 10 ಪಟ್ಟು ಸಿಗ್ತದೆ.
ಕ್ಲೈಮ್ ಜಾಸ್ತಿ.
ಅದೇ 10 ಪಟ್ಟು, ಕಳೆದ ಸಲ 16 ಪಟ್ಟು ಸಿಕ್ಕಿತ್ತಲ್ಲ, ಕಳೆದ ಸಲ ಏನೂ ಇಲ್ಲದೆ 16 ಪಟ್ಟು ಸಿಕ್ಕಿತ್ತು. ಈ ಸಲ ಎಲ್ಲ ಸಮಸ್ಯೆಗಳಿದ್ದು 10 ಪಟ್ಟು ಸಿಕ್ಕಿತ್ತು. ಯಾಕೆ ಅಂತ ಕ್ವಶನ್ ಬರ್ತದೆ.
ಅಲ್ಲ, ಅದು ಕಡಿಮೆ ಆಗಿದ್ರೆ ಆದ್ರೂ ಜನಗಳಿಗೆ ಅವರು ಏನು ಕೊಳೆ ನಾಶ ಆಗಿದೆ ಅದಕ್ಕಿಂತ ಜಾಸ್ತಿ ಸಿಗ್ತದೆ ಅಂತ ಸರ್ಕಾರದ ವಿಚಾರ.
ಅದೇ ಕಡಿಮೆ ಆಗ್ಲಿಲ್ವಾ?
ಕೊಳೆ ರೋಗದ ಪರಿಹಾರಕ್ಕೆ ಹೋಲಿಕೆ ಮಾಡಿದರೆ ಇದು ಬೆಟರ್.
ಇದು ಬೆಟರ್. ಕೊಳೆ ರೋಗದ ನಿಮಗೆ ಸಿಗುದು ಮೈಲುತುತ್ತಕ್ಕೆ 1600 ರೂಪಾಯಿ ಸಬ್ಸಿಡಿ ಸಿಗ್ತದೆ. ಅದ್ರಲ್ಲಿ ಏನು ಸಿಗ್ತದೆ? ಅದ್ರಲ್ಲಿ ಏನು ಅದು ಕೂಡ.